ಯೋಗ ದಿನಾಚರಣೆ ಹಿನ್ನೆಲೆ ಚಿತ್ರದುರ್ಗ ನಗರದಲ್ಲಿಂದು ಬೃಹತ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಬೆಳಗ್ಗೆ ಏಳು ಗಂಟೆಗೆ ಆಯುಷ್ ಇಲಾಖೆ ಬೆಂಗಳೂರು, ಜಿಲ್ಲಾ ಆಯುಷ್ ಇಲಾಖೆ ಚಿತ್ರದುರ್ಗ, ಜಿಲ್ಲಾ ಆಯುಷ್ ಇಲಾಖೆ ಚಿತ್ರದುರ್ಗ ಹಾಗೂ ಚಿತ್ರದುರ್ಗ ಜಿಲ್ಲಾ ವಿವಿಧ ಯೋಗಾಸಕ್ತ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಯೋಗ ನಡಿಗೆ ಹಿನ್ನೆಲೆ ಪೂರ್ವಭಾವಿಯಾಗಿ ಜನರಲ್ಲಿ ಯೋಗದ ಮಹತ್ವ ಸಾರಲು ಬೃಹತ್ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಅವರು ಆಗಮಿಸಿ ಜಾಥಾಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನು ಜಿಲ್ಲೆಯ ಯೋಗ ಸಂಸ್ಥೆಗಳು, ಆಯುರ್ವೇದ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಚಿತ್ರದುರ್ಗ ನಗರದಲ್ಲಿನ ಎಲ್ಲ ಸರ್ಕಾರಿ ಕಚೇರಿ ಸಿಬ್ಬಂದಿಗಳು ಈ ಒಂದು ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ನಗರದ ಒನಕೆ ಓಬವ್ವ ವೃತ್ತ, ಮದಕರಿ ನಾಯಕ ವೃತ್ತ, ರಂಗಯ್ಯನ ಬಾಗಿಲು, ದೊಡ್ಡಪೇಟೆ, ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನ ಬೀದಿ, ಆನೆಬಾಗಿಲು, ಗಾಂಧಿ ವೃತ್ತ, ಎಸ್ ಬಿ ಐ ವೃತ್ತ, ಪ್ರವಾಸಿ ಮಂದಿರದ ಮೂಲಕ ಈ ಒಂದು ಜಾಥಾವು ಚಿತ್ರದುರ್ಗ ನಗರದ ಹಳೆ ಮಾಧ್ಯಮಿಕ ಶಾಲಾ ಆವರಣ ತಲುಪಿ ಅಂತ್ಯಗೊಂಡಿದೆ.
ಚೆನ್ನಾಗಿದೆ, ಅದಕ್ಕೋಸ್ಕರ ಪ್ರಚಾರ ಕೊಟ್ಟರು. ಏ ಬನ್ರಿ, ನಮ್ಮ ಆರೆಂಜ್ ಅವ್ರು ಇಲ್ಲಿ ಬರ್ಬೇಕು, ಆರೆಂಜ್ ಅವ್ರು ಇಲ್ಲಿ ಬರ್ಬೇಕು. ಯೋಗವೇ.
ಇರ್ಲಿ ಸರ್, ಅದಕ್ಕೆ ಹಾಕಿದೀನಿ ಹಾಕಿದೀನಿ ಸರ್. ಅದಕ್ಕೆ ಇವ್ರ ಕಾಲೇಜು ಮಾಡ್ಕೊಂಡ್ಬಿಡ್ತೀನಿ, ಪ್ರಕೃತಿ ಕಾಲೇಜು ಮಾಡ್ಬಿಡ್ತೀನಿ.
आगे तुम लोग किधर गए? हम लोग का बैच पीछे है।
ತಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಇಪ್ಪತ್ತೊಂದನೇ ತಾರೀಕು ಶನಿವಾರ ಮುಂಜಾನೆ ಆರು ನಲವತ್ತೈದಕ್ಕೆ ಸರಿಯಾಗಿ ಇದೇ ಆವರಣದಲ್ಲಿ ತಾವೆಲ್ಲರೂ ಬರುವ ಪದಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರು ಎಲ್ಲರೂ ಯೋಗಾಸಕ್ತರು ಇಲ್ಲಿ ಬಂದು ಭಾಗವಹಿಸಿ. ಅವತ್ತು ನಾವು ಇಲಾಖೆ ವತಿಯಿಂದ ಕೊಂಬನ್ನಿ. ಎಲ್ಲರೂ ಕೂಡ ನಾವು ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಆರು ಮುಕ್ಕಾಲ್ಗೆ ಇಲ್ಲೇ ಆ, ಸಮಾವೇಶಗೊಳ್ಳೋಣ. Thank you, thanks for your grand success and support.